ಅಣ್ಣ, ಪ್ಲೇಟ್ ಸಿಗರೇಟ್ ಕೊಡ್ರಿ.
ಒಂದು ಪ್ಲೇಯರ್ಸಾ? ಅಪ್ಪಿ, ನೀನು ದಿಕ್ಕಿ ಸಂಗಪ್ಪನ ಮಗ ಇಲ್ಲ?
ಹೌದ್ರಿ.
खत्म, टाटा, गुड बाय, गया।
ತಗೋ, ಸಿಗರೇಟ್ ಕೇಳಿದಲ್ಲ, ಪ್ಲೇಯರ್ಸ್.
ಪ್ಲೇಯರ್ಸ್ ಅಲ್ರಿ, ಪೇಪರ್ ಗ್ಲಾಸಲ್ಲಿ ಟೀ ಕೊಡಿ, ಟೀ. ಅಣ್ಣ, ಚಾ ಕೊಡ್ರಿ ಒಂದು.
ಒಂದು ಚಾ? ಬೆಲ್ಲ ಚಾ ಕೊಡ್ಲ, ಸಕ್ಕರೆ ಚಾ ಕೊಡ್ಲ?
ಬೆಲ್ಲದ ಚಾ ಕೊಡ್ರಿ.
ಪ್ಲೇಟಲ್ಲಿ ಕೊಡ್ಲ, ಗ್ಲಾಸಲ್ಲಿ ಕೊಡ್ಲ?
ಗ್ಲಾಸಲ್ಲಿ ಕೊಡಿ.
ಪೇಪರ್ ಗ್ಲಾಸಲ್ಲಿ ಕೊಡ್ಲ, ಗಾಜಿನ ಗ್ಲಾಸಲ್ಲಿ ಕೊಡ್ಲ?
ಕಾಜಿನ ಗ್ಲಾಸಲ್ಲಿ ಕೊಡಿ.
ಫುಲ್ ಕೊಡ್ಲ, ಹಾಫ್ ಕೊಡ್ಲ?
ಫುಲ್ ಕೊಡಿ. ಅಣ್ಣ, ಕ್ಯಾಶ್ ಇವತ್ತೇ ಕೊಳ್ಳ, ನಾಳೆ ಕೊಳ್ಳ?
ಅಣ್ಣ, ಇವತ್ತೇ ಕೊಡಿ.
ಆನ್ಲೈನ್ ಮಾಡ, ಕ್ಯಾಶ್ ಕೊಳ್ಳ?
ಅಣ್ಣ, ಕ್ಯಾಶ್ ಕೊಡಿ.
ಅಣ್ಣ, 20 ಕೊಳ್ಳ, 10 ಕೊಳ್ಳ?
ಅಣ್ಣ, 10ರದ್ದು ಕೊಡಿ.
ಅಣ್ಣ, 10 ನೋಟ್ ಕೊಳ್ಳ, ಪೆನ್ ಕೊಳ್ಳ?
ಅಣ್ಣ, ನೋಟ್ ಕೊಡಿ.
ಬಲಗೈ ಕೊಳ್ಳ, ಎಡಗೈ ಕೊಳ್ಳ?
ಅಣ್ಣ, ಬಲಗೈಲೇ ಕೊಡಿ.
ಅಣ್ಣ, ಹಿಂಗಿಂಗ್ ಕೊಳ್ಳ, ಹಿಂಗಿಂಗ್ ಕೊಳ್ಳ?
ಈಶಾ, ನನಗೊಂದು ಡೌಟ್. ಈ ಕಟಿಂಗ್ ಶಾಪ್ ಅಂಗಡಿ ಒಳಗಡೆನೂ ಕೂದಲ ಬಿದ್ದಿರ್ತಾವ, ಈ ಗ್ಯಾರೇಜ್ ಅಂಗಡಿ ಮುಂದೆನೂ ಆಯಿಲ್ ಬಿದ್ದಿರ್ತಾವ. ಈ ಬ್ಯಾಂಕಿನವ್ರಿಗೆ ಏನಾಗ್ಯದ ಅಂತ. ಇವಾಗ ಏನೋ ಮಾಡ್ತಾ ಇದೀಯಾ? ಓ ಬಾರ ಮಚ್ಚ, ಏನೋ ಅಪರೂಪಕ್ಕೆ ಈ ಕಡೆ ಬಂದ್ಬಿಟ್ಟಿದ್ಯಾ? ನಾನು ನಮ್ಮ ಹುಡುಗರು ಟ್ರಿಪ್ ಹೋಗ್ತಾ ಇದೀವಿ, ಪ್ರಯಾಗರಾಜ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಮತ್ತು ನೀನು ಹೆಂಗೆ ಬರ್ತೀಯ, ಹೆಂಗೆ ಮಾಡ್ತೀಯ ಮತ್ತೆ? ಹೌದಾ? ನಾನು ಬರ್ಬೇಕು ಮಚ್ಚ, ಆದರೆ ದುಡ್ಡಿಲ್ಲ, ಅದಕ್ಕೆ ಸುಮ್ಮನೆ ಮನೇಲಿ ಕುಂತ್ಕೊಂಡಿದ್ದೀನಿ, ಆ ಕಡೆ ಹೋಗ್ತಾ ಇಲ್ಲ. ಸರಿ ಆಯ್ತು ಬಿಡು ಮಚ್ಚ, ತಲೆ ಕೆಡ್ಸ್ಕೊಬೇಡ. ನೀನು ಕ್ಯಾನ್ಸಲ್ ಮಾಡ್ಕೊ, ಇಲ್ಲೇ ಇರು, ನಾವು ಹೋಗಿ ಬರ್ತೀವಿ.
ನಾಳೆ ಮುಂದೆ ಒಂದಿನ ನಾನು ತುಂಬ ದೊಡ್ಡ ವ್ಯಕ್ತಿ ಆದೆ, ದೊಡ್ಡವ್ರ ಜೊತೆ ಕೂಡೋದು, ದೊಡ್ಡವ್ರ ಜೊತೆ ಹೇಳೋದು, ದೊಡ್ಡ ದೊಡ್ಡ ಕಾರಲ್ಲಿ ತಿರುಗಾಡೋದು, ದೊಡ್ಡ ದೊಡ್ಡ ಮನೇಲಿ ಇರೋದು, ಎಂಥ ಒಳ್ಳೆ ಲೈಫ್. ಮತ್ತು ನನ್ನ ಬಡವ್ರ ಫ್ರೆಂಡ್ಸ್ ಏನು ಮಾಡಬೇಕು? ಬೇಡ ಬೇಡ, ನಾನು ಬಡವ್ರ ಫ್ರೆಂಡ್ಸಲ್ಲೇ ಚೆನ್ನಾಗಿದ್ದೀನಿ, ಬಡವಾಗೇ ಇರ್ತೀನಿ.
ಮಗ, ಮಗ, ಇದೇನೋ ಇದು? ಹೌದು ಲೋ, ಸೆಟ್ಟಿಂಗ್ ಕಣ ಅದು. ಮಗ, ಫೋನಿಗೆ ಸೆಟ್ಟಿಂಗ್ ಇದೆ, ನಿನಗಿಲ್ಲಲ್ಲ ಕಣೋ. ಲೇ ಇಲ್ಲಿ ನೋಡು, ಈ ಮನೇಲಿ ನಮ್ಗೆ ಬೆಳ್ಳಿದ ಗ್ಲಾಸ್ ಸಿಕ್ಕೈತೆ. ನೀ ಸೌಂಡ್ ಇಲ್ದಂಗೆ ತೊಗೊಂಡು ಹೋಗ್ಬೇಕು. ನಾ ಇನ್ನೊಂದು ಎರಡು ಮೂರು ಯಾವ್ದೋ ನೋಡ್ಕೊಂಡ್ ಬರ್ತೀನಿ.
No, no, 2 दिनों से मैंने ठीक से खाना नहीं खाया है और मैं इस दावत का भरपूर फायदा उठाऊंगा।
ಸರ್, ಸುದೀಪ್ ಸರ್, ನಮಸ್ಕಾರ ಸರ್. ಈ IPL ಚಾಲು ಆಗೋಣ CSK ಗುರ್ಸೋದು ಅವಶ್ಯಕತೆ ಇದೆಯಾ ಸರ್? ಅನಿವಾರ್ಯನಾ ಸರ್?
लेकिन एक सेकंड।
लेकिन ये साला कर क्या रहा है यहाँ पे?
ಇಲ್ಲ ಮಗ, ಒಂಚೂರು ಹಾಟ್ಸ್ಪಾಟ್ ಕನೆಕ್ಟ್ ಮಾಡೋ, ಸ್ಟೇಟಸ್ ಹಾಕ್ಬೇಕು. ಓ, ಏನೋ ನಿಂದು ಗೋಳಲ್ಲಿ ದಿನ ಒಂದು ಕಾಲ ಹಾಟ್ಸ್ಪಾಟ್ ಕನೆಕ್ಟ್ ಮಾಡು, ಹಾಟ್ಸ್ಪಾಟ್ ಆನ್ ಮಾಡು ಅನ್ಕೊಂಡು ರಿಚಾರ್ಜ್ ಮಾಡಿಸ್ಕೊಳತ್ತಾನೆ. ಇಲ್ಲ ಮಗ, ನಮ್ಮ ಮಮ್ಮಿ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ ಈ ತಿಂಗಳು, ನೆಕ್ಸ್ಟ್ ಮಂತ್ ಬರುತ್ತೆ ಅಂತ ಹೇಳಿದ್ರೆ ಅವ್ರು ರಿಚಾರ್ಜ್ ಮಾಡಿಸ್ಕೊತೀನಿ. ಮಾಡಾಕಣ, ಸ್ಟೇಟಸ್ ಹಾಕ್ಬೇಕು ಬೇಗ. ಸರಿ ಆಯ್ತು, ಆನ್ ಮಾಡಿದ್ದೀನಿ ನೋಡು.
A few moments later.
ರೊಕ್ಕ ರೊಕ್ಕ ಎಷ್ಟು ಬೇಕಲೇ ರೊಕ್ಕ, ಏ ರೊಕ್ಕ ಏನೋ ನನ್ನ ತುಣಿ ಕಟ್ಟೆಳಿತೀನಿ.
ಜಸ್ಟ್ ಫನ್ ಫನ್ ಆಗಿ ಮಾತಾಡಿರೋದು ನಾನು. ಫನ್ ಫನ್ ಆಗಿ ಒಂದು.
ಈಗ ಪ್ರತಿಯೊಂದು ವಿಷಯಗಳು.
ಹಲೋ, ಹಾಂ ಹೇಳೋ ಮಗ, ಏನೋ ಮಾಡ್ತಿದ್ಯಾ? ಏನಿಲ್ಲ ಮಗ, ಇಲ್ಲೇ ಮನೇಲಿದ್ದೆ, ರೀಲ್ಸ್ ನೋಡ್ತಾ ಇದ್ದೆ ಫೋನಲ್ಲಿ. ಹೌದಾ? ಲೌಡ್ಯಾ, ನೋಡೋಣ, ನಿಮ್ಮ ಮನೇಲಿ ಇದ್ದೀನಿ. ಮಗನೇ, ಫೋನು ಫೋನ್ ಅಂತ ಅಷ್ಟೊಂದು ಸಾಯ್ತಿಲ್ಲ ನೀನು. ಹೇಳು ದೋಸ್ತ. ಅವ್ವ ರೊಟ್ಟಿ ಮಾಡಕ್ ಕುಂತಾಳ, ಯಾರ್ಯಾರು ಎಷ್ಟೆಷ್ಟು ಉಣ್ತಾರ ಅಂತ ಕೇಳ್ಕೊಂಬ ಅಂತಂದಳ. ನನಗೆ ಕೇಳಿದ್ರು ನಾ ಎರಡು ಉಣ್ತೀನಿ ಅಂತ ಹೇಳೀನಿ, ನೀ ಎಷ್ಟು ಉಣ್ತಿ ಹೇಳ್ಬೇಕಂತ. ನಾಲ್ಕು ತಿಂತೀಯ ನೀನು?
गाइस, मेरे पास कैमरा है और आईफोन है और मेरी पटाखा है और दो बेस्ट भी है। आप लोगों के पास क्या है, कमेंट करके बताओ।
तेरे पास मरने के लिए चाकू है, जेर है और रस्सी है.
No, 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 no.